ಗಿಲ್ಲಿಗೆ ಕಳಪೆ. ಇದು ಎಷ್ಟು ಸರಿನೋ ಎಷ್ಟು ತಪ್ಪು ನನ್ಗೆ ಗೊತ್ತಿಲ್ಲ, ಬಟ್ ಇದೊಂದು ಗ್ರೂಪಿಸಮ್ ಅಲ್ಲಿ ನಡೆದಿರುವಂಥ ಸತ್ಯ. ಇದಕ್ಕೆ ಮೇನ್ ಕಾರಣ ಬಂದ್ಬಿಟ್ಟು ನಮ್ಮ ಯಾರಪ್ಪ ಅವಳು ಧೈರ್ಯವಂತೆ ಹೋರಾಟಗಾರ್ತಿ, ಹೋರಾಟಗಾರ್ತಿ ಅಲ್ಲ ಹೋರಾಟಗಾತಿ ಅಶ್ವಿನಿ ಅಕ್ಕ. ಅಶ್ವಿನಿ ಅಕ್ಕನ ಇದಕ್ಕೆ ಮೇನ್ ಕಾರಣ. ಯಾಕೆ ಅಂತ ಕೇಳಿದ್ರೆ, ನಾಲ್ಕು ಜನ ಹಿಂಗೆ ಕೂತ್ಕೊಂಡು ಮಾತಾಡ್ಬೇಕಾದ್ರೆ ಯಾರ್ಯಾರು ಅಂದ್ರೆ ಗಿಲ್ಲಿ, ಶಾ, ಕಾಕ್ರೋಚು, ನಮ್ಮ ಇವನು ಜುಟ್ಟು, ಅವನ ಹೆಸರು ಜುಟ್ಟು, ಅವನ ಹೆಸರು ಅಣ್ಣ ಅಣ್ಣ ಅಂತಾರಲ್ಲಪ್ಪ ಜುಟ್ಟು, ಅವನ ಹೆಸರೇನು ಅವನು ಅವನು ಅವರೆಲ್ಲ ಮಾತಾಡ್ಬೇಕಾದ್ರೆ ಆ ಎಲ್ಲರ ಅಭಿಪ್ರಾಯ ಗಿಲ್ಲಿ ಬಗ್ಗೆ ಕೇಳಿ ಅಂದಾಗ ಒಬ್ಬೊಬ್ಬರು ಒಂದೊಂದು ಹೇಳ್ತಾರೆ. ಮೈಗಳ್ಳ, ಸೋಮಾರಿ, ಪ್ರಳಯ ಅಂತ ಎಲ್ಲ ಹೇಳ್ತಾರೆ. ಅದರಲ್ಲಿ ನಮ್ಮ ಅಕ್ಕ ಎರಡು ಹೋರಾಟಗಾರ್ತಿ ಅಶ್ವಿನಿ ಅಕ್ಕ ಬಂದ್ಬಿಟ್ಟು ಕಳಪೆ ಅಂತಾನೆ. ಅಲ್ಲೇ ಪಾಯಿಂಟು. ಯಾವಾಗ ಎಲ್ಲ ಒಂದೊಂದು ಕಳಪೆ ಮೈಗಳ ಅಂತ ಬರ್ತಾಳೋ ಅವಾಗಲೇ ಗೊತ್ತಾಯ್ತು ಇವಳು ಪಕ್ಕ ಎಂಕರೇಜ್ ಮಾಡ್ತಾವಳೆ ಗಿಲ್ಲಿಗೆ ಈ ವಾರ ಕಳಪೆ ಕೊಡ್ಲೇಬೇಕು ಅಂತ. ಅದೊಂದು ಪಕ್ಕ ಆಯ್ತು. ಆಮೇಲೆ ಆಮೇಲೆ ಈ ಬೋಂಡದ ಬೋಂಡ ಮಾಡೋದು ಬಜ್ಜಿ ಬೋಂಡ ಟಾಸ್ಕ್ ಬರುತ್ತೆ. ಎಣ್ಣೆದು ಪ್ರಮೋಷನ್ ವಿಡಿಯೋ ಮಾಡ್ಬೇಕಾದ್ರೆ ಬೋಂಡ ಮಾಡೋ ಟೀಮ್, ಗಿಲ್ಲಿ ಒಂದು ಟೀಮ್ ಇರ್ತಾರೆ, ಅಶ್ವಿನಿ ಗೌಡ ಒಂದು ಟೀಮ್ ಇರ್ತಾರೆ, ಹಾಂ ಆಪೋಸಿಟ್ ಟೀಮ್ ಇರ್ತಾರೆ ನನ್ನ ಜೊತೆ. ಅವಾಗ ಗಿಲ್ಲಿ ತಲಾಟೆ ಮಾಡಬೇಕು ಮಾಡ್ಬೇಕು ಮಾಡ್ಬೇಕಾದ್ರೆ ಗಿಲ್ಲಿ ಟೀಮ್ ಸೋತೋಗ್ಬಿಡುತ್ತೆ. ಯಾಕೆ ಅಂದರೆ ಅವನು ಹೆವಿ ಕಾಮಿಡಿ ಮಾಡ್ಕೊಂಡು ಆ ಟೀಮ್ನ ನೀಟಾಗಿ ನಿಭಾಯಿಸ್ತಾ ಇಲ್ವೋ ಗೊತ್ತಿಲ್ಲ, ಬಟ್ ಎಲ್ಲರೂ ಟಾರ್ಗೆಟ್ ಮಾಡೋ ಅಲ್ಲಿಂದ ಸೋತೋಗ್ಬಿಡುತ್ತೆ ಗಿಲ್ಲಿ ಟೀಮು. ಅದಕ್ಕೆ ಕಾರಣ ಮೇನ್ ಆಗಿ ಬಂದ್ಬಿಟ್ಟು ಗಿಲ್ಲಿ ಅಂತ ಬಂದ್ಬಿಡುತ್ತೆ. ಗಿಲ್ಲಿ ಕರೆಕ್ಟಾಗಿದ್ದರೆ ಟಾಸ್ಕ್ ನಾವು ವಿನ್ ಆಗ್ತಿದ್ದು ಅಂತ ಎಲ್ಲರೂ ಹೇಳ್ತಾರೆ. ಆ ಒಂದು ರೀಸನ್ನು ಸುಮಾರು ಜನ ಕೊಟ್ಟರು ಕಳಪೆಗೆ, ಅದೊಂದು ರೀಸನ್ನು. ನೆಕ್ಸ್ಟು ಕಾಕ್ರೋಚ್ ಅಣ್ಣ ಬಂದ್ಬಿಟ್ಟು ಯಾವ ರೀತಿ ಕೊಡ್ತಾನೆ ಅಂದರೆ, ಕಾಕ್ರೋಚ್ ಅಣ್ಣಗೆ ಒಂದು ನಾಲ್ಕು ಓಟು ಕಂಟಿನ್ಯೂಸ್, ಮೂರು ಓಟು ನಾಲ್ಕು ಓಟು ಕಂಟಿನ್ಯೂಸ್ ಬಿಡ್ಬಿಡುತ್ತೆ ಕಳಪೆ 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 ಅಂತ. ಸೊ ಹಂಗಾಗಿ ಇವ್ನಿಗೆ ಟ್ರಿ ಇವನಿಗೆ ಒಂಥರ ಭಯ ಬರುತ್ತೆ ಕಾಕ್ರೋಚ್ ಅಣ್ಣಂಗೆ. ಅದೇ ಕಾಕ್ರೋಚ್ ಅಣ್ಣ ಹೋಗ್ಬಿಟ್ಟು ಗಿಲ್ಲಿಗೆ, ಗಿಲ್ಲಿನೂ ಲೀಡರ್ ಇರ್ತಾನೆ ಆಗ. ಆಗ ಕಾಕ್ರೋಚ್ ಅಣ್ಣ ಹೋಗ್ಬಿಟ್ಟು ಗಿಲ್ಲಿ ಕೊಟ್ಬಿಡ್ತಾನೆ. ಗಿಲ್ಲಿ ಯಾಕೆ ಕೊಡ್ತಾನೆ ಅಂದ್ರೆ ಇವ್ನು ಸೇಫ್ ಆಗ್ಬೇಕಲ್ಲ ಬಾ ಕಾಕ್ರೋಚು, ಇಲ್ಲಾಂದ್ರೆ ಕಾಕ್ರೋಚ್ ತೆಗ್ದು ಜೈಲ್ಗೆ ಹಾಕ್ಬಿಡ್ರಲ್ಲ. ಸೊ ಹಂಗಾಗಿ ಗಿಲ್ಲಿ ಕೊಟ್ಬಿಡ್ತಾನೆ. ಆಗ ನಗಾಡ್ಕಂಡೆ ಕೊಡೋದವನು ಯಾಕೆ ಅಂತ ಗೊತ್ತಾ, ನಗಾಡ ಇದ್ರಲ್ಲೇ ಗೊತ್ತಾಗ್ಬಿಡ್ತದೆ ಯಾಕೆ ಕೊಟ್ಟ ಗಿಲ್ಲಿಗೆ ಅಂತಾನೆ. ನಾನ್ ತಪ್ಸ್ಕೊಳಕ್ಕೆ ನೀನ್ ಕೊಡ್ತಾ ಇದೀನಿ ಕಂದ ಅಂತ ಹೇಳ್ಬಿಟ್ಟು ಹೇಳೋ ರೀತಿಲಿ ಕೊಡ್ತಾನೆ ಕಾಕ್ರೋಚು. ಸೊ ಅದೊಂದು ಪಾಯಿಂಟು. ಸುಮಾರು ಪಾಯಿಂಟ್ಗಳು ಹಾಕೊಂಡು ಗಿಲ್ಲಿಗೆ ಹಾಕೊಂಡು ಹೊಡೆದ್ರು. ಬಟ್ ಗಿಲ್ಲಿ ಜೈಲ್ಗೆ ಹೋದ, ಕಳಪೆ ಅಂತ ತಗೊಂಡ. ಅವನು ಮನೇಲಿರೋ ಸದಸ್ಯರಲ್ಲಿ ಕಳಪೆ ಇರ್ಬೋದು, ಬಟ್ ಕರ್ನಾಟಕದ ಜನಗಳ ಮನಸ್ಸಲ್ಲಿ ಅವ್ನು ಕಳಪೆ ಆಗಕ್ಕೆ ಚಾನ್ಸೇ ಇಲ್ಲ. ಅದು ಕಾಮಿಡಿ ಓವರ್ ಆಗಾಯ್ತು, ಇರಿಟೇಟ್ ಆಗಿ ಮಾಡ್ದವನೆ, ಒಬ್ರು ಕೆಳಗೆ ಇಟ್ಟು ಕಾಮಿಡಿ ಮಾಡ್ತಾನೆ ಅನ್ನೋದು ಪಾಯಿಂಟ್ ಬಂತು. ಬಟ್ ಎಲ್ಲೋ ಒಂದು ಪಾಯಿಂಟ್ ಒಂದು ಅನಿಸ್ಬೋದು, ಮತ್ತೆ ಆಯ್ತು ಅಂತ ಒಂಚೂರು ಕಡಿಮೆ ಮಾಡ್ಕೊಂಡ್ರೆ ಇನ್ನೂ ಸೂಪರ್ ಆಗಿರುತ್ತೆ. ಆದರೂ ನಾವು ಗಿಲ್ಲಿ ಅಭಿಮಾನಿಗಳಾಗಿ ಹೇಳೋದೊಂದೇ, ಇವತ್ತು ಜೈಲು, ನಾಳೆ ಬೇಲು, ಕೋಣೆಯಲ್ಲಿ ನೀನೇ ಗೆಲ್ಲು ಅಷ್ಟೇ. ಗಿಲ್ಲಿ ಅಭಿಮಾನಿಯಾಗಿ ಇಷ್ಟು ಹೇಳ್ಬಲ್ಲೆ.